ಈಗ ನಾವು ಕೆರೆ ದಡ ಆಟ ಆಡಿವಿ, ಹೌದಾ? ಕೆರೆ ಅಂದ್ರೆ ಈ ಕೆರೆಯಿಂದ ಒಳಗ್ ಬರ್ತೀವಿ, ದಡ ಅಂದ್ರೆ ಹೊರಗಡೆ ಇರ್ತೀವಿ, ಹೌದಾ? ಈಗ ಆಧುನಿಕ ತಂತ್ರಜ್ಞಾನದಲ್ಲಿ ನಾವು ಅಂತರ್ಜಾಲ ಅಂದ್ರೆ ಇಂಟರ್ನೆಟ್ನ ಬಹಳ ಬಳಸ್ತಾ ಇದೀವಿ. ಕೆಲವೊಂದು ಕಾರ್ಯಕ್ರಮಗಳಲ್ಲಿನೂ ಕೂಡ ನಾವು ಮೊಬೈಲು, ಇಂಟರ್ನೆಟ್, ಆನ್ಲೈನ್ ವರ್ಕು ಅಂತ ನಾವೇನ ಮಾಡ್ತಾ ಇದೀವಿ, ಇಲ್ಲಿ ಬಳಸ್ತಾ ಇದೀವಿ, ಹೌದಾ? ಹಂಗಾಗಿ ಇಂಟರ್ನೆಟ್ ಇಂದ ಅಥವಾ ಮೊಬೈಲ್ ಇಂದ ನಮಗೆ ಎಷ್ಟು ಅನುಕೂಲ ಐತೋ ಅಷ್ಟೇ ಅನಾನುಕೂಲನೂ ಐತೆ. ಅದು ನಮ್ಮ ಜೀವನಕ್ಕೆ ಕೆಲವೊಂದ್ಸಲ ಒಳ್ಳೇದು ಆಗಿರ್ತೈತಿ, ಇನ್ನೊಂದ್ಸಲ ಕೆಟ್ಟದ್ದು ಆಗಿರ್ತೈತಿ. ಆದ್ರೆ ಯಾವುದನ್ನ ನಾವು ಅತಿಯಾಗಿ ಬಳಸಬಾರ್ದು ರಫಿ, ಹೌದಲ್ಲ? ಯಾವುದನ್ನ ಅತಿಯಾಗಿ ಬಳಸಬಾರ್ದು. ಫೋನ್ ಮಾಡ್ಬೇಕು ನೋಡ್ರಿ, ನಮಗ ಹತ್ರದವ್ರು ಇದ್ರೆ, ಬಹಳ ಪರಿಚಯದವರು, ಅಪ್ಪ ಅಮ್ಮಗ ನಾವೇನ್ ಮಾಡ್ತೀವಿ ಅಂದ್ರೆ ಫೋನ್ ಮಾಡಿ ಎಲ್ಲಿದ್ಯಪ್ಪ, ಎಲ್ಲಿದೀ, ಏನು ಅಂತ ಕೇಳ್ತೀವಿ, ಹೌದಾ? ಅದನ್ ಬಿಟ್ಟು ಬರೀ ಫೋನ್ ಹಚ್ಕೊಂತಾನೆ ಇರೋದು, ಎಲ್ಲಾರ್ ಜೊತೆ ಮಾತಾಡ್ಕೊಂತಾನೆ ಇರೋದು, ಓದು ಬರಹ ಕೆಲಸ ಎಲ್ಲ ಬಿಟ್ಟು ಅಂದ್ರೆ ಒಳ್ಳೇದ ಅದು? ಇಲ್ಲ, ಹೌದಾ? ಅವಶ್ಯಕ ಸಮಯದಲ್ಲಿ ನಾವು ಮೊಬೈಲ್ ಬಳಸಿದ್ರೆ ಒಳ್ಳೇದು, ಅನಾವಶ್ಯಕವಾಗಿ ಬಳಸಿದ್ರೆ ಅದು ನಮ್ಮ ಜೀವನಕ್ಕೆ ಹಾನಿಕಾರಕ ಅದು, ಹೌದಾ? ಈಗ ನಾನು ಕೆಲವೊಂದು ಕೆಲಸಗಳನ್ನ ಹೇಳ್ತೀನಿ. ಅದು ನಮ್ಮ ಜೀವನಕ್ಕೆ ಮೊಬೈಲು ಇಂಟರ್ನೆಟ್ ಇಂದ ಒಳ್ಳೇದಾದ್ರೆ ಕೆರೆಯೊಳಗ್ ಬರ್ಬೇಕು, ಕೆಟ್ಟದ್ದಿದ್ರೆ ದಡದಲ್ಲಿರ್ಬೇಕು. ಅರ್ಥ ಆಯ್ತಾ? ಈ ಕೆಲವೊಂದು ಕೆಲಸಗಳನ್ನ ಹೇಳ. ಅತಿಯಾಗಿ ಫೋನಿನಲ್ಲಿ ಮಾತನಾಡುವುದು, ಶಾಲೆಯ ಕೆಲವೊಂದು ಪಾಠಗಳನ್ನ ಅಥವಾ ನಿಮ್ಮ ತರಗತಿಯ ಕೆಲವೊಂದು ಪಾಠಗಳನ್ನ ಯೂಟ್ಯೂಬ್ನಲ್ಲಿ ನೋಡುವುದು, ಯೂಟ್ಯೂಬ್ನಲ್ಲಿ ಸಿನಿಮಾ ನೋಡುವುದು, ಇಂಟರ್ನೆಟ್ ಸೆಂಟರ್ಗೆ ಅಂದ್ರೆ ಮೊಬೈಲ್ ಅಂಗಡಿ, ಮೊಬೈಲ್ ಶಾಪ್ ಇರ್ತಾವಲ್ಲ, ಇಂಟರ್ನೆಟ್ ಶಾಪ್ಗಳು, ಅಲ್ಲಿ ನೀವು ಒಬ್ಬರೇ ಹೋಗುವುದು. ಇಂಟರ್ನೆಟ್ ಸೆಂಟರ್ಗೆ ನಿಮ್ಮ ಹಿರಿಯರೊಂದಿಗೆ ಹೋಗುವುದು. ಮೊಬೈಲ್ನಲ್ಲಿ ಶಾಲಾ ಕಾರ್ಯಕ್ರಮಕ್ಕಾಗಿ ಡಾನ್ಸ್ ನೋಡುವುದು.
ಯೂಟ್ಯೂಬ್ನಲ್ಲಿ ಶಾರ್ಟ್ ವಿಡಿಯೋಗಳನ್ನು ನೋಡುವುದು, ಸಾರಿ, ಮೊಬೈಲ್ನಲ್ಲಿ ಗೇಮ್ ಆಡುವುದು. ಇಲ್ಲ, ಒಳ್ಳೆಯದಲ್ಲ. ನ್ಯೂಸ್ ಪೇಪರ್ ಮೊಬೈಲಲ್ಲಿ ಬರ್ತೈತೆ, ಹೌದಾ? ಕೆಲವೊಂದು ಕಡೆ ನ್ಯೂಸ್ ಪೇಪರ್ ಎಲ್ಲ ಆನ್ಲೈನ್ದಾಗ ಸಿಗ್ತೈತೆ ನಮ್ಗೆ. ಅದನ್ನ ಓದುವುದು, ಮೊಬೈಲ್ನಲ್ಲಿ ನ್ಯೂಸ್ ಪೇಪರ್ ಓದುವುದು. ಯಾಕೆ, ಏನಾಯ್ತು? ಹೋಗೋಣ. ನೀವು ಇಷ್ಟು ಜನ ಔಟ್ ನೋಡಿ. ಮೊಬೈಲಲ್ಲಿ ನ್ಯೂಸ್ ಪೇಪರ್ ನೋಡಬಾರ್ದು, ನ್ಯೂಸ್ ಪೇಪರ್ ತಗೊಂಡೇ ಓದಬೇಕು. ಅರ್ಥ ಆಯ್ತಾ?